ಇದು ನೋಡ್ಬೋದು ನೀವು, ಸಿಲ್ಕಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇದು ನೋಡೋಕ್ಕೆ ಒಂಥರ ಕ್ರೇಜಿ, ಹಂಗಾಗಿ ಇದೊಂದು ತಗೊಂಡೆ. ಇದು ನೋಡ್ಬೋದು, ಇದು ಟರ್ಕಿ ಕೋಳಿ ಅಂತ ಹೇಳ್ತಾರೆ. ವೈಟ್ ಬಂದು ಫೀಮೇಲು, ಬ್ಲ್ಯಾಕ್ ಬಂದು ಮೇಲು. ಇದು ಬಂದು ಗೌರಿ, ಇದು ಸ್ವಲ್ಪ ಬ್ರೌನಿಶ್ ಆಗಿದೆ. ಇದು ಎರಡು ಬಂದು ಆಲ್ ಬ್ಲ್ಯಾಕು ತಳಿ. ಇದು ಬಂದು ಗೌರಿ. ಹಾಂ ಹೇಳು, ಫುಲ್ ಫ್ರೆಂಡ್ಲಿ ಮಾತ್ರ ಸಖತ್ತಾಗಿ ಇದು ಮಾಡ್ತವೆ. ಇದು ಬಂದು ಲಕ್ಷ್ಮಿ ನೋಡಿ, ಇದು ಬಂದು ಫುಲ್ ಸೈಲೆಂಟ್. ಅದೊಂಚೂರು ತುಣ್ದಾಡೋದು ಅದು ಇದು ಮಾಡುತ್ತೆ, ಇದೊಂಚೂರು ಹೇಳಿದ ಮಾತು ಕೇಳುತ್ತೆ ಕ್ಲೀನ್. ಹಲೋ ಹಾಯ್ ಗಾಯ್ಸ್, ಎಲ್ಲರಿಗೂ welcome back ನನ್ನ Madilu farms YouTube ಚಾನಲ್ಲಿಗೆ. ಇವತ್ತು ಏನಪ್ಪ ವಿಚಾರ ಅಂದರೆ, ಆಲ್ರೆಡಿ ಟೈಮ್ ಬಂದು 10 ಆಗಿದೆ. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನು ಮ್ಯಾಟ್ರು ಅಂದರೆ, ಇವತ್ತು ಶುಕ್ರವಾರ. ಶುಕ್ರವಾರ ಏನಂದರೆ ಹೊಸ ಹೊಸ ಥರ ಕೋಳಿಗಳು ಸಂತೆಗಳಲ್ಲಿ ಸಿಗುತ್ತೆ. ಹಂಗಾಗಿ ಇವತ್ತು ಎರಡು ಥರ ಕೋಳಿನ ಪರ್ಚೇಸ್ ಮಾಡಿದ್ದೀನಿ. ನೋಡ್ಬೋದು, ಇದು ಟರ್ಕಿ ಕೋಳಿ ಅಂತ ಹೇಳ್ತಾರೆ. ವೈಟ್ ಬಂದು ಫೀಮೇಲು, ಬ್ಲ್ಯಾಕ್ ಬಂದು ಮೇಲು. ಇದು ಪೇರ್ ಬಂದು 800 ಏನೋ ಹೇಳಿದ್ರು. ನಾನು ಒಂದು 650ನೋ 700 ಕೊಟ್ಟೆ. ಪ್ಲಸ್ ಅಂದರೆ ಇದ್ರ ಜೊತೆಗೆ ಇನ್ನೊಂದು ಜೊತೆ ಕೋಳಿ ತಗೊಂಡಲ್ಲ, ಹಂಗಾಗಿ ಟೋಟಲ್ಲು 850 ಏನೋ ಕೊಟ್ಟೆ ಪ್ರೈಸು. ಇದು ನೋಡ್ಬೋದು ನೀವು, ಸಿಲ್ಕಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇದು ನೋಡೋಕ್ಕೆ ಒಂಥರ ಕ್ರೇಜಿ, ಹಂಗಾಗಿ ಇದೊಂದು ತಗೊಂಡೆ. ಇದು ಬ್ಲ್ಯಾಕ್ ಇದೆಯಲ್ಲ ಅದೊಂದು ಮೇಲು, ಬ್ಲ್ಯಾಕ್ ಆ್ಯಂಡ್ ವೈಟು. ಇದು ವೈಟ್ ಬಂದು ಪ್ಯೂರ್ ಮೇಲು. ಎರಡು ಕೂಡ ಬ್ರೀಡಲ್ಲಿ ಸಖತ್ತಾಗಿದ್ದಾವೆ, ಹಂಗಾಗಿ ತಗೊಂಡೆ ಇದನ್ನು. ಐ ಬರ ಬರ ಬರ, ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದಾವೆ ಎಲ್ಲ, ನೋಡ್ಬೋದು ನೀವು. ನೋಡಿ ಏನು ಸಖತ್ತಾಗಿ ಕಾಣುತ್ತೆ. ಇದೆರಡು ಕೋಳಿ ಬಂದು ಇವತ್ತು ನಮ್ಮ ಫಾರ್ಮಿಗೆ ಆ್ಯಡ್ ಮಾಡಿದ್ದೀನಿ. ಪ್ಲಸ್ ಕರುಗಳೆಲ್ಲ ಮೇಯ್ತಾ ಇದ್ದಾವೆ. ಅಲ್ಲೊಂದು ಕಟ್ ಹಾಕಿದ್ದೀನಿ, ಅಲ್ಲೊಂದು ಕಟ್ ಹಾಕಿದ್ದೀನಿ. ಕೋಳಿಗಳು ಎಲ್ಲ ಹೊರಗಡೆ ಮೇಯ್ತಾ ಇದ್ದಾವೆ. ಇನ್ನು ಕೋಳಿ ಮರಿಗಳ ವಿಚಾರಕ್ಕೆ ಬಂತು ಅಂದರೆ ಇಲ್ಲೊಂದು ಬ್ಯಾಚು, ಇಲ್ಲೊಂದು ಬ್ಯಾಚು, ಪ್ಲಸ್ ಕುಕ್ಕಿಯಲ್ಲಿ ಒಂದು ಬ್ಯಾಚ್ ಇದೆ. ಪ್ಲಸ್ ಒಂದು ಕೋಳಿ ಬಂದು ಹೊರಗಡೆ ಬಿಟ್ಬಿಟ್ಟಿದ್ದೀನಿ, ಇನ್ನೊಂದು ಕೋಳಿ ಬಂದು ಹೊರಗಡೆ ಹಾಕಿದ್ದೀನಿ. ನಮ್ಮ ಕುರಿಗಳ ವಿಚಾರಕ್ಕೆ ಬಂತು ಅಂದರೆ ಇವತ್ತು ಒಳ್ಳೆ ಅಕ್ಕಿ ಹುಲ್ಲಿತ್ತು. ಅಕ್ಕಿ ಹುಲ್ಲನ್ನ ಹಂಗೆ ಹಾಕಿದ್ರೆ ಎಲ್ಲ ತಿನ್ನಕ್ಕೋಗಿ ಚೆಲ್ಕೊಂಡು ಚೆಲ್ಕೊಂಡು ವೇಸ್ಟ್ ಮಾಡ್ತವೆ ಅಂತೇಳಿ ಅದನ್ನು ಕೂಡ ಮಿಷಿನಲ್ಲಿ ಹೊಡೆದ್ಬಿಟ್ಟು ಹಾಕಿದ್ದೀನಿ ದೊಡ್ಡ ದೊಡ್ಡದಾಗೆ. ನೋಡ್ಬೋದು ಯಾವ ಥರ ಅಕ್ಕಿ ಹುಲ್ಲು ನೋಡಿ, ಇದನ್ನು ಹಿಂಗೆ ಹೊಡೆದ್ಬಿಟ್ಟು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ತಿಂತಾ ಇದ್ದಾವೆ, ಫುಲ್ ಕ್ಲೀನಾಗಿ ತಿನ್ನಲಿ. ತಿಂದಾದ್ಮೇಲೆ ಇಲ್ಲಿ ಬಂದು ನೇಪಿಯರ್ ತಂದಿಟ್ಟಿದ್ದೀನಿ, ನೇಪಿಯರ್ ಹೊಡೆದ್ಬಿಟ್ಟು ಹಾಕ್ತೀನಿ ಇವತ್ತು. ಫುಡ್ ಬಂದು ಕುರಿಗಳಿಗೆ ಯೂಶ್ವಲಿ ಶೈಲೇಜ್ ಮತ್ತು ರಾಗಿ ಹುಲ್ಲು ಕೊಡ್ತಾ ಇದೆ. ಇವಾಗ ಬಂದು ನೇಪಿಯರ್ ಬಂದಿರೋದ್ರಿಂದ ನೇಪಿಯರ್ ಒಂದು ಟೈಮು, ಶೈಲೇಜ್ ಒಂದು ಟೈಮು, ಒಂದಿನ ರಾಗಿ ಹುಲ್ಲು ಶೈಲೇಜು ಈ ಥರ ಮಿಕ್ಸಪ್ ಆಗಿ ಕೊಡ್ತಾ ಇದ್ದೀನಿ. ತಿಂಡಿ ಬಂದು ನಿಮಗೆ ಗೊತ್ತಿರ್ಬೋದು, 2 ಟೈಮ್, ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮ್ ಕೊಡ್ತಾ ಇದ್ದೀನಿ. ಮರಿಗಳು ಒಂದು ರೇಂಜಿಗೆ ಡೆವಲಪ್ ಆಗಿದ್ದಾವೆ. ಬಟ್ ಫಸ್ಟ್ ಟೈಮ್ ಅಲ್ವಾ, ನಮಗೂ ಎಕ್ಸ್ಪೀರಿಯನ್ಸ್ ಇಲ್ಲ, ಅದು ಎಷ್ಟು ದಪ್ಪ ಆಗ್ಬೋದು ಏನು ಎತ್ತ ಅಂತ ಕ್ಯಾಲ್ಕುಲೇಷನ್ ಲೆಕ್ಕಾಚಾರದಲ್ಲಿ ಮಾಡ್ತಾಯಿದ್ದೀವಿ. ಇನ್ನು ಮಧ್ಯಾಹ್ನ ಕರುಗಳಿಗೆ ಮತ್ತು ಕುರಿಗಳಿಗೆಲ್ಲ ನೀರು ತುಂಬಿಸಿಟ್ಟಿದ್ದೀನಿ. ಬನ್ನಿ, ನಮ್ಮ ಕರುಗಳಿಗೆ ಬಂದು ನಾಮಕರಣ ಮಾಡಿದ್ದೀವಿ. ಒಂದು ಬಂದು ಲಕ್ಷ್ಮಿ, ಒಂದು ಗೌರಿ. ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ತಂದಿದ್ದು ನಾವು ಶುಕ್ರವಾರ. ಹಂಗಾಗಿ ಇದು ಬಂದು ಗೌರಿ, ಇದು ಸ್ವಲ್ಪ ಬ್ರೌನಿಶ್ ಆಗಿದೆ. ಇದು ಎರಡು ಬಂದು ಆಲ್ ಬ್ಲ್ಯಾಕು ತಳಿ. ಇದು ಬಂದು ಗೌರಿ. ಹೇಳು, ಫುಲ್ ಫ್ರೆಂಡ್ಲಿ ಮಾತ್ರ ಸಖತ್ತಾಗಿ ಇದು ಮಾಡ್ತವೆ. ಇದು ಬಂದು ಲಕ್ಷ್ಮಿ ನೋಡಿ, ಇದು ಬಂದು ಫುಲ್ ಸೈಲೆಂಟ್. ಅದೊಂಚೂರು ತುಣ್ದಾಡೋದು ಅದು ಇದು ಮಾಡುತ್ತೆ, ಇದೊಂಚೂರು ಹೇಳಿದ ಮಾತು ಕೇಳುತ್ತೆ ಕ್ಲೀನಾಗೆ. ಎಲ್ಲ ಫುಲ್ಲು ಒಣಗೋಗಿದ್ದಾವೆ, ಕ್ಲೀನಾಗಿ ಅವ್ರು ಸಾಕಿಲ್ಲ. ಇವಾಗ ನಾವು ಡೆವಲಪ್ ಮಾಡಬೇಕು. ಕೋಳಿಗಳು ನೋಡಿ ಎಲ್ಲ ಜೋಳ ಕಿತ್ಕೊಂಡು ಕಿತ್ಕೊಂಡು ಹಾಕಿರೋ ಜೋಳ ಎಲ್ಲ ತಿಂದಾಕ್ತವೆ. ಏನೂ ಮಾಡೋಂಗಿಲ್ಲ, ಅವು ಹೊಟ್ಟೆ ತುಂಬಿಸ್ಕೋಬೇಕು. ಅದರಿಂದ ಇನ್ಕಮ್ ಬರಬೇಕು ಅಂದರೆ ಅವು ಬೇಕಾಗಿರೋ ಒಳ್ಳೊಳ್ಳೆ ಪ್ರೋಟೀನ್ ಫುಡ್ ತಿನ್ನಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಇನ್ನು ಕುಂಬಳಕಾಯಿ ಮತ್ತು ಸೌತೆಕಾಯಿ MC ವಿಚಾರಕ್ಕೆ ಬಂತು ಅಂದರೆ ಎಲ್ಲದು ಆಲ್ಮೋಸ್ಟ್ 20 ಡೇಸ್ ಆಯಿತು ನೆಟ್ಟಿ. ಇವಾಗ ಬಂದು ಈ ರೇಂಜಲ್ಲಿ ಇದ್ದಾವೆ ಎಲ್ಲ. ಹೊಲ ಎಲ್ಲ ಉಳಿಸಿ ಸತ್ತೆ ಎಲ್ಲ ಇದಾಗಂಗೆ ಕ್ಲೀನಾಗಿ ಮಾಡಿದ್ದೀವಿ. ಇದು ಒಂದು ಸೌತೆಕಾಯಿ, ಅಲ್ಲಿ ಬಂದು ಕುಂಬಳಕಾಯಿ. ನೆಕ್ಸ್ಟ್ ಲಾಗಲ್ಲಿ ಬಂದು ಕುಂಬಳಕಾಯ್ದು ಸೌತೆಕಾಯ್ದು ಏನೇನು ಸ್ಟೆಪ್ಪು ಪ್ರೊಸೀಜರು ಎಲ್ಲವುದು ಹೇಳ್ತೀನಿ, ಯಾವ ಟೈಮಿಗೆ ಏನೇನು ಮಾಡಬೇಕು, ಮತ್ತು ಇಲ್ಲಿವರೆಗೂ ನಮ್ಮದು ಏನೇನಾಗಿದೆ, ಎಷ್ಟು ಖರ್ಚಾಗಿದೆ, ಪ್ರತಿಯೊಂದು ಡೀಟೇಲ್ಸ್ ಬರುತ್ತೆ. ನೆಕ್ಸ್ಟ್ ಲಾಗು ಕೂಡ ಚೆಕ್ಔಟ್ ಮಾಡಿ. ಆ್ಯಂಡ್ ವೆದರ್ ಬಂದು ಫುಲ್ಲು ಸಖತ್ತಾಗಿದೆ, ಬಿಸಿಲು ಬಂದಿದೆ. ಮೇಯ್ನ್ ನಮಗೆ ಬಿಸಿಲೇ ಬೇಕಿತ್ತು, ಯಾಕೆಂದರೆ ಭೂಮಿನೂ ಎಲ್ಲ ಫುಲ್ ಶೀತ ಹಿಡ್ದೋಗಿತ್ತು. ಪ್ಲಸ್ ನಮ್ಮ ಕುರಿಗಳಿಗೂ ಕೂಡ ವೆದರ್ ತುಂಬ ಚಳಿ ಚಳಿ ಇದ್ದರೆ ಡೆವಲಪ್ಮೆಂಟಿಗೆ ತುಂಬ ರಿಸ್ಕ್ ಆಗುತ್ತೆ, ರೋಗಗಳು ಜಾಸ್ತಿ ಬರುತ್ತೆ. ಹಾಗಾಗಿ ಬಿಸಿಲು ಬಂದಿರೋದ್ರಿಂದ ಒಳ್ಳೆ ವೆದರ್ ಇದೆ. ಮೇಯ್ನ್ ಇಂಪಾರ್ಟೆಂಟ್ ಮ್ಯಾಟ್ರು ಏನಂದರೆ, ನಿಮ್ಗೆ ಗೊತ್ತಿರ್ಬೋದು, ನಾನು ಶೈಲೇಜ್ ಮಾಡಿದ್ದೆ ಒಂದು ಇದರಲ್ಲಿ ನೋಡಿ, ಇದೇ ಆ ಶೈಲೇಜು. ಇದು ಒಂದು 80% ಅಷ್ಟು ಖಾಲಿಯಾಗಿತ್ತು. ಒಂದಿನ ಬೈ ಮಿಸ್ಸಾಗಿ ಮರೆತು ಹೋಗಿರೋ ಕಾರಣ ಫುಲ್ಲು ಹುಳ ಆಗ್ಬಿಟ್ಟಿದೆ. ಈ ಬ್ಲ್ಯಾಕ್ ವಾಮ್ ಅಂತ ಹೇಳ್ತಾರೆ, I think ತೋರಿಸ್ತೀನಿ ತಡ್ರಿ, ಇಲ್ಲೇ ಒಂದು ಸ್ವಲ್ಪ ಇದು ಮಾಡಿ ನೋಡ್ಬೋದು. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲೆಲ್ಲ ಒದ್ದಾಡ್ತಾ ಇದಾವೆ ನೋಡಿ. ಇದು ಬಂದು ಕೋಳಿಗೆ ಅಂತಲೇ ಮಾಡ್ತಾರೆ. ಏನಕ್ಕೆ ಅಂದರೆ ಕೋಳಿಗೆ ಹೈ ಪ್ರೋಟೀನ್ ವಿಟಮಿನ್ ಸಿಗುತ್ತೆ. ನೋಡಿ, ಒಂದು ಇಟ್ಕೊಂಡು ತೋರಿಸ್ಬಿಡ್ತೀನಿ. I ಇಲ್ಲಿ ನೋಡಿ, ಇದು ಬಂದು ಬ್ಲ್ಯಾಕ್ ವಾರ್ಮೋ ಏನೋ ಹೇಳ್ತಾರೆ, ಬಟ್ ಅದ್ರ ನೇಮ್ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಇದು ಬಂದು ಹೈಲಿ ಪ್ರೋಟೀನ್ ವಿಟಮಿನ್ ಕೋಳಿಗಳಿಗೆ. ಕೋಳಿಗಳಿಗೆ ಹಾಕ್ತು ಅಂದರೆ ಈಗ ನೋಡ್ಬೋದು. ಹಾ ನೋಡಿ, ಅಲ್ಲೊಂದು ಹಾಕಿದ್ದೀನಿ, ಎತ್ಕೊಂಡು ಓಡ್ಬಿಡ್ತು. ಎಲ್ಲ ಕೋಳಿಗಳು ಕಿತ್ತಾಡ್ಕೊಂಡು ತಿಂತವೆ. ಪ್ಲಸ್ ಏನಂದರೆ ಹೈಲಿ ಪ್ರೋಟೀನ್ ವಿಟಮಿನ್ ಇರೋದ್ರಿಂದ ನಾನು ಶೈಲೇಜ್ ಹೆಂಗೋ 20% ವೇಸ್ಟ್ ಆಗಿರೋದ್ರಿಂದ ಅದರಲ್ಲೇ ಡೈಲಿ ಒಂದು 100 ಗ್ರಾಮ್ಸ್ 200 ಗ್ರಾಮ್ಸ್ ಅಷ್ಟು ಹುಳಗಳು ಸಿಗ್ತಾ ಇದೆ. ಇನ್ನೂ ಜಾಸ್ತಿ ಇದೆ, ಬಟ್ ನಾನು ಯೂಸ್ ಮಾಡ್ಕೋತಿರೋದು ಅಷ್ಟೇ, ಒಂದು 100-200 ಗ್ರಾಮ್ ಅಷ್ಟು ಹುಳಗಳು ಯೂಸ್ ಮಾಡ್ಕೊತಾ ಇದ್ದೀನಿ. ಬಟ್ ಕೋಳಿಗಳು ಹಾಕಿದ್ರು ಕೂಡ ಅಗ್ರೆಸಿವ್ ಆಗಿ ತಿಂತವೆ ಮತ್ತು ಸಖತ್ತಾಗಿ ತಿಂತವೆ. ನಿಮ್ಮಲ್ಲೂ ಏನಾದ್ರು ಶೈಲೇಜ್ ಇತ್ತು ಅಂದರೆ ಜಸ್ಟ್ ಏನು ಮಾಡಬೇಡಿ, ತೆಗೆದು ಒಂದು ಬಕೆಟಿಗೆ ಫುಲ್ಲು ತುಂಬಿಬಿಟ್ಟು ಗಾಳಿ ಹೋಗೋ ಥರ ಮೇಲೇನಾದ್ರು ಮುಚ್ಚಿ, ಬಟ್ ಗಾಳಿ ಓಡಾಡ್ಬೇಕು, ಫ್ರೀ ಇರ್ಬೇಕು ಸ್ವಲ್ಪ, ಆ ಥರ ಮಾಡ್ಬಿಟ್ಟು ಬಿಟ್ಟರೆ ಆರಾಮಾಗಿ ನಿಮಗೂ ಕೂಡ ಇದು ಏನು ಮಾಡೋ ಅವಶ್ಯಕತೆಯೇ ಇಲ್ಲ, ಆರಾಮ್ಸಾಗಿ ಅದೇ ಉತ್ಪತ್ತಿ ಆಗುತ್ತೆ. ಕೋಳಿಗಳು ಕೂಡ ಆರಾಮ್ಸಾಗಿ ಹಾಕ್ಬೋದು. ಟರ್ಕಿಗೂ ಹಾಕ್ತಾಯಿದ್ದೀನಿ, ಕೋಳಿ ಮರಿಗೂ ಹಾಕ್ತಾಯಿದ್ದೀನಿ, ಪ್ಲಸ್ ನಮ್ಮ ಸಿಲ್ಕಿಗೂ ಹಾಕ್ತಾಯಿದ್ದೀನಿ. ಎಲ್ಲದು ತಿನ್ನೋದ್ರಿಂದ ಅವಕ್ಕೂ ಇಮ್ಯುನಿಟಿ ಚೆನ್ನಾಗಿರುತ್ತೆ, ಪ್ಲಸ್ ಆರೋಗ್ಯವಾಗಿರುತ್ತೆ. ಕರುಗಳನ್ನೆಲ್ಲ ಇಲ್ಲಿ ಬಂದು ಕಟಾಕ್ತಾ ಇದ್ದೀನಿ ಇವಾಗ, ಯಾಕೆಂದರೆ ಇಲ್ಲೆಲ್ಲ ಕಟಾಕಿದ್ರೆ ಫುಲ್ ಗೊಜ್ಜಾಗುತ್ತೆ. ಅಲ್ಲಾದರೆ ಪೈಪ್ಲೈನ್ ಇದೆಯಲ್ಲ, ಹಂಗಾಗಿ ಗಂಜಲ ಏನಾದ್ರು ಹೋಯ್ತು ಅಂದರೆ ಅಲ್ಲ ಹೋಗುತ್ತೆ. ನೋಡಿ ನಮ್ಮ ಕುರಿಗಳು ಏನು ಡೆವಲಪ್ಮೆಂಟ್ ಆಗಿದೆ ಏನು ಅಂತ ಹಾಗೆ ಒಂದು ಕಮೆಂಟ್ ಮಾಡಿಬಿಡಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ Madilu farms ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ. ನಿಮ್ಗೆ ಯಾರಿಗಾದರೂ ಡೈಲಿ ರೀಲ್ಸ್ಗಳು, ಫ್ಯಾಮಿಲಿ ಕಂಟೆಂಟ್ಗಳು ಬೇಕು ಅಂದರೆ ಅದರಲ್ಲಿ ಕೂಡ ಚೆಕ್ಔಟ್ ಮಾಡಿ, ಅದರಲ್ಲೂ ಸಿಗ್ತೀವಿ ನಾವು. ಟೈಮ್ ಆಲ್ರೆಡಿ 10:30 11 ಹತ್ತತ್ರ ಆಗಿದೆ. ಈಗ ನಾವು ಕೂಡ ನೆಕ್ಸ್ಟ್ ತಿಂಡಿಗೆ ಹೋಗಬೇಕು. ಹಾಗಾಗಿ ಲಾಗ್ ಬಂದು ಇವತ್ತೇನೇನು ಮಾಡಿದ್ದೀವಿ, ಏನೇನು ಕತೆ ಎಲ್ಲದು ತೋರಿಸಿದ್ದೀನಿ, ಏನೇನು ಹೊಸ್ದಾಗಿ ಫಾರ್ಮಿಗೆ ಆ್ಯಡ್ ಆಗಿದೆ. ಇನ್ನು ನಮ್ಮ ಇರೋ ಕೋಳಿ ಮರಿಗಳಲ್ಲಿ ಏನು ತುಂಬ ಸುಮಾರು ಸಿಡುಬು ರೋಗ ಬಂದು ಸತ್ತೋಯ್ತು. ಸಿಡುಬು ರೋಗ ಕೂಡ ಒಂದು ಬೆಸ್ಟ್ ಮೆಡಿಸನ್ ಕಂಡಿಡ್ಕೊಂಡಿದ್ದೀನಿ. ಅದನ್ನು ಕೂಡ ನೆಕ್ಸ್ಟ್ ಅದ್ರ ಬಗ್ಗೆ ಮೆಡಿಸನ್ ಬೇಕು ಅಂದರೆ ಕಮೆಂಟ್ ಮಾಡಿ. ವ್ಲಾಗ್ ಏನಾದ್ರು ಕಮೆಂಟ್ ಜಾಸ್ತಿ ಬಂತು ಅಂದರೆ ಖಂಡಿತ ಅದು ವಿಡಿಯೋ ಮಾಡಾಕ್ತೀನಿ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ, ಯಾಕೆಂದರೆ ತುಂಬ ಕೆಲಸಗಳಿದ್ದಾವೆ ತುಂಬ, ಹಂಗಾಗಿ ಕಂಟಿನ್ಯೂ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಡೈಲಿ ಏನೇನು ಕೆಲಸ ಅದನ್ನು ಮಾತ್ರ ತೋರ್ಸೋಕ್ಕಾಗ್ತಾಯಿದೆ. ನೋಡೋಣ, ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಡೈಲಿ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಕೊನೆಯವರೆಗೂ ವೀಡಿಯೋ ನೋಡಿರೋರಿಗೆ thank you so much. ಎಲ್ಲರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ.